Hi friends, welcome back. Mahabharata ಯುದ್ಧದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಗೀತಾ ರೂಪದಲ್ಲಿರುವ ತತ್ವಬೋಧನೆಯೇ ಭಗವದ್ಗೀತೆ. ಇದು ಹಿಂದೂಗಳ ಪವಿತ್ರ ಗ್ರಂಥವೂ ಆಗಿದೆ. ಭಗವದ್ಗೀತೆಯು ಹದಿನೆಂಟು ಅಧ್ಯಾಯಗಳನ್ನ ಒಳಗೊಂಡಿದೆ. ಬನ್ನಿ ಹಾಗಿದ್ರೆ ಹದಿನೆಂಟು ಅಧ್ಯಾಯಗಳನ್ನ ತಿಳಿದುಕೊಳ್ಳೋಣ. ಅಧ್ಯಾಯ ಒಂದು, ಅರ್ಜುನನ ವಿಷಾದ ಯೋಗ. ಅಧ್ಯಾಯ ಎರಡು, ಸಾಂಖ್ಯಯೋಗ. ಅಧ್ಯಾಯ ಮೂರು, ಕರ್ಮಯೋಗ. ಅಧ್ಯಾಯ ನಾಲ್ಕು, ಜ್ಞಾನಯೋಗ. ಅಧ್ಯಾಯ ಐದು, ಸನ್ಯಾಸ ಯೋಗ. ಅಧ್ಯಾಯ ಆರು, ಧ್ಯಾನ ಯೋಗ. ಅಧ್ಯಾಯ ಏಳು, ಜ್ಞಾನ ವಿಜ್ಞಾನ ಯೋಗ. ಅಧ್ಯಾಯ ಎಂಟು, ಅಕ್ಷರ ಬ್ರಹ್ಮಯೋಗ. ಅಧ್ಯಾಯ ಒಂಬತ್ತು, ರಾಜವಿದ್ಯಾರಾಜಗುಹ್ಯ ಯೋಗ. ಅಧ್ಯಾಯ ಹತ್ತು, ವಿಭೂತಿ ಯೋಗ. ಅಧ್ಯಾಯ ಹನ್ನೊಂದು, ವಿಶ್ವರೂಪ ದರ್ಶನ ಯೋಗ. ಅಧ್ಯಾಯ ಹನ್ನೆರಡು, ಭಕ್ತಿ ಯೋಗ. ಅಧ್ಯಾಯ ಹದಿಮೂರು, ಕ್ಷೇತ್ರ ಕ್ಷೇತ್ರಜ್ಞ ಯೋಗ. ಅಧ್ಯಾಯ ಹದಿನಾಲ್ಕು, ಗುಣತ್ರಯ ವಿಭಾಗ್ಯ ಯೋಗ. ಅಧ್ಯಾಯ ಹದಿನೈದು, ಪುರುಷೋತ್ತಮ ಯೋಗ. ಅಧ್ಯಾಯ ಹದಿನಾರು, ದೈವಾಸುರ ಸಂಪದ್ವಿಭಾಗ ಯೋಗ. ಅಧ್ಯಾಯ ಹದಿನೇಳು, ಶ್ರದ್ಧಾತ್ರಯ ವಿಭಾಗ್ಯ ಯೋಗ. ಅಧ್ಯಾಯ ಹದಿನೆಂಟು, ಮೋಕ್ಷ ಸನ್ಯಾಸ ಯೋಗ.